ನಮಸ್ಕಾರಗಳು. ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕೋಲಾರ ಲೋಕಸಭಾ ಚುನಾವಣಾ ಪ್ರಚಾರ ಕಾರ್ಯಕ್ಕೆ ಕೆಪಿಸಿಸಿ ಕಾರ್ಮಿಕ ವಿಭಾಗದ ನಮ್ಮ ರಾಜ್ಯಾಧ್ಯಕ್ಷರಾದ ಕೆ ಪುಟ್ಟಸ್ವಾಮಿಗೌಡರ ಆದೇಶದ ಮೇರೆಗೆ ನಮ್ಮ ಉಪಾಧ್ಯಕ್ಷರಾದಂತಹ ಕೆ ಜಿ ಮೋಹನ್ ಕುಮಾರ್ ಅವರು ಕೆಪಿಸಿಸಿ ಕಾರ್ಮಿಕ ವಿಭಾಗದ ಕೋಲಾರ ಉಸ್ತುವಾರಿಗಳಾಗಿ ನೇಮಕಗೊಂಡಿರ್ತಾರೆ. ಇಲ್ಲಿ ಪ್ರಚಾರ ಕಾರ್ಯದಲ್ಲಿ ಪಾಲ್ಗೊಳ್ಳಲು ನಮ್ಮ ಕೋಲಾರಿಗೆ ಆಗಮಿಸುತ್ತಾರೆ. ಅವರಿಗೆ ನಾನು ಕೆಪಿಸಿಸಿ ಕಾರ್ಮಿಕ ವಿಭಾಗದ ಜಂಟಿ ಕಾರ್ಯದರ್ಶಿಗಳಾದ ಯಲ್ಲಪ್ಪ ಆದ ನಾನು ಅವರಿಗೆ ಸ್ವಾಗತವನ್ನ ಕೋರ್ತೀನಿ. ಹಾಗೆ ಬೆಂಗಳೂರು ದಕ್ಷಿಣ ವಿಭಾಗದ ಕೆಪಿಸಿಸಿ ಕಾರ್ಮಿಕ ವಿಭಾಗದ ಜಿಲ್ಲಾಧ್ಯಕ್ಷರಾದಂಥ ಕಾರ್ತಿಕ್ ರವರು ಆಗಮಿಸಿರ್ತಾರೆ. ಈ ಪತ್ರಿಕಾಗೋಷ್ಠಿಗೆ ನಾನು ಅವರಿಗೆ ಸ್ವಾಗತವನ್ನ ಬಯಸ್ತೀನಿ. ಹಾಗೆ Mulbagal ತಾಲೂಕಿನ ಗ್ರಾಮಾಂತರ ಮಟ್ಟದ ಕೆಪಿಸಿಸಿ ಕಾರ್ಮಿಕ ವಿಭಾಗದ ಜಿಲ್ಲಾ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದಂಥ ಚಂದ್ರಪ್ಪ ಅವರು ಬಂದಿರ್ತಾರೆ. ಈ ಪತ್ರಿಕಾಗೋಷ್ಠಿಗೆ ಅವರನ್ನು ಕೂಡ ನಾನು ಸ್ವಾಗತ ಬಯಸ್ತೀನಿ. ಹಾಗೆ ಜಿಲ್ಲಾ ಮಟ್ಟದ ಕೆಪಿಸಿಸಿ ಕಾರ್ಮಿಕ ವಿಭಾಗದ ಕಾರ್ಯಾಧ್ಯಕ್ಷ ಕಾರ್ಯಾಧ್ಯಕ್ಷರಂತ ತಾಯ್ಲೂರು ಮುರಳೀರವರು ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಾರೆ. ಅವರು ಕೂಡ ನಾನು ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನ ಬಯಸ್ತೀನಿ. ಹಾಗೆ ನಮ್ಮ ಶಂಕರಣ್ಣವರು ಇರ್ಬೋದು, ಮತ್ತೆ ನಿಮ್ಮ ಹೆಸರು ಜರಂದ್ರ ಇರ್ಬೋದು, ಮತ್ತಿತರ ಎಲ್ಲಾ ಪದಾಧಿಕಾರಿಗಳು ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಈ ಮಾಧ್ಯಮದ ಮುಖಾಂತರ ಪತ್ರಿಕಾಗೋಷ್ಠಿಗೆ ನಾನು ಸ್ವಾಗತವನ್ನ ಬಯಸ್ತೀನಿ. ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂತಹ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಕೆ ಜಿ ಮೋಹನ್ ಸರ್ ಅವರು ನಮ್ಮ ಜಿಲ್ಲೆಯ ಉಸ್ತುವಾರಿಗಳಾಗಿ ನಮ್ಮ ಜಿಲ್ಲೆಗೆ ಆಗಮಿಸಿರ್ತಾರೆ. ಆಗಮಿಸಿದಂತ ಇವರು ನಮ್ಮ ಜಿಲ್ಲಾದ್ಯಂತ ಪ್ರತಿ ತಾಲೂಕಿಗೂ ಭೇಟಿ ನೀಡಿ ಆ ಪ್ರತಿ ತಾಲೂಕಿನಲ್ಲಿ ಕಾರ್ಮಿಕ ವಿಭಾಗದ ತಾಲೂಕು ಅಧ್ಯಕ್ಷರುಗಳನ್ನ ಮತ್ತೆ ಉಪಾಧ್ಯಕ್ಷರುಗಳನ್ನ ಅಲ್ಲಿನ ಪದಾಧಿಕಾರಿಗಳನ್ನ ಮೀಟಿಂಗ್ ಕರೆದು ಆ ಮೀಟಿಂಗ್ನಲ್ಲಿ ಕೆ ಗೌತಮ್ ಪರವಾಗಿ ಮತಯಾಚನೆಯನ್ನ ಮಾಡಿರ್ತಾರೆ. ಹಾಗೆ ಅವ್ರಿಗೆ ನಮ್ಮ ಕಾರ್ಮಿಕ ವಿಭಾಗದಲ್ಲಿ ಯಾರು ನೋಂದಣಿ ಮಾಡ್ಕೊಂಡಿರ್ತಾರೆ, ಎಲ್ಲ ಕಾರ್ಮಿಕ ವಿಭಾಗದಲ್ಲಿ ಯಾರ ನೋಂದಣಿ ಮಾಡ್ಕೊಂಡಿರ್ತಾರೆ, ಪ್ರತಿಯೊಬ್ಬರನ್ನು ಕೂಡ ಭೇಟಿ ಮಾಡಿ ನೀವು ಗೌತಮ್ ಪರವಾಗಿ ಮತಯಾಚನೆ ಮಾಡಬೇಕು. ಮುಂಬರುವಂತಹ ಈ ಇಪ್ಪತ್ತಾರನೇ ತಾರೀಕು ನಡೆಯುವಂತಹ ಚುನಾವಣೆಯಲ್ಲಿ ಪ್ರತಿಯೊಬ್ಬರೂ ಕೂಡ ತಮ್ಮ ಗೌತಮ್ ಪರವಾಗಿ ಮತಯಾಚನೆ ಮಾಡುವ ಮುಖಾಂತರ ಗೌತಮನ ಯಥೇಚ್ಛ ಅತಿ ಹೆಚ್ಚು ಮತಗಳಿಂದ ಗೆಲ್ ಗೆಲ್ಲಿಸಲು ನೀವೆಲ್ಲರೂ ಕೂಡ ಶ್ರಮ ಪಡಬೇಕಂತ ಆದೇಶ ಮಾಡಿರ್ತಾರೆ. ಆ ಆದೇಶದ ಮೇರೆಗೆ ಎಲ್ಲಾ ಪದಾಧಿಕಾರಿಗಳು ಉತ್ತಮವಾದಂಥ ರೀತಿಯಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾರೆ ನಿರ್ವಹಿಸ್ತಿದ್ದಾರೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಹಾಗೆ ನಾವು ನಿನ್ನೆ ಕೂಡ Mulbagal ತಾಲೂಕಿನ ಹಾವನಿ ಹೋಬಳಿಯಲ್ಲಿ ಆಗಿರ್ಬೋದು, ಕೊಲದೇವಿಯಲ್ಲಾಗಿರ್ಬೋದು, ಹಾಗೆ ನಮ್ಮ ತಾಯಲೂರು ಹೋಬಳಿಯಲ್ಲಿ ಆಗಿರ್ಬೋದು, ಬೈರ್ಕೂರಲ್ಲಿ ನಡೆದಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ಕಾರ್ಯಕ್ರಮಗಳಲ್ಲಿ ನಾವು ನಮ್ಮ ಕೆ ಜಿ ಮೋಹನ್ ಸರ್ ಮುಖಾಂತರ, ಮೋಹನ್ ಕುಮಾರ್ ಅವ್ರ ಮುಖಾಂತರ ಅವ್ರ ಜೊತೆಯಲ್ಲಿ ನಾವು ಭೇಟಿ ಕೊಟ್ಟು ಎಲ್ಲವನ್ನ ಅಲ್ಲಿ ನಡೆದಿರುವಂಥ ಕಾರ್ಯಕ್ರಮ ಎಲ್ಲರಲ್ಲೂ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದು ನಾವು ನಮ್ಮ ಕಾರ್ಮಿಕದ ನಮ್ಮ ಕಾರ್ಮಿಕರು ಯಾರಿದ್ದಾರೋ ಅವರೆಲ್ಲರಲ್ಲೂ ಕೂಡ ನೀವು ಗೌತಮ್ ಪರವಾಗಿ ಮತವನ್ನ ಚಲಾಯಿಸಬೇಕು. ಮುಂಬರುವ ದಿನಗಳಲ್ಲಿ ನಮ್ಮ ಗೌತಮ್ ಅವರು ನಮ್ಮ ಕೋಲಾರ ಜಿಲ್ಲೆಗೆ ಏನೆಲ್ಲ ಸೌಲಭ್ಯಗಳು ಮಾಡ್ಬೇಕಂದ್ಕೊಂಡಿದ್ದಾರೆ ಎಲ್ಲ ಸೌಲಭ್ಯಗಳು ಸಿಗುತ್ತೆ. ಅಲ್ಲದೆ ನಮ್ಮ ರಾಷ್ಟ್ರೀಯ ನಮ್ಮ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಿದ್ದೇ ಆದಲ್ಲಿ ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ ಅನ್ನೋದನ್ನ ಸು ಸುಶಿಸ್ತರವಾಗಿ ನಮ್ಮ ಮೋಹನ್ ಸರ್ ಅವರು ನಿಮಗೆ ಈಗ ಪತ್ರಿಕಾಗೋಷ್ಠಿ ಮುಖಾಂತರ ತಿಳಿಯಪಡಿಸ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಾನು K G Mohan Kumar, K P C C ಕಾರ್ಮಿಕ ವಿಭಾಗದ ರಾಜ್ಯ ಉಪಾಧ್ಯಕ್ಷ ಹಾಗೂ ಕೋಲಾರ ಜಿಲ್ಲೆಯ ಉಸ್ತುವಾರಿಗಳಾಗಿ ನಮ್ಮ ರಾಜ್ಯದ ಕಾರ್ಯಾಧ್ಯಕ್ಷರಾದಂಥ ಜಿ ಸಿ ಚಂದ್ರಶೇಖರ್ ಅವರು ನಮ್ಮ ಕೆ ಪುಟ್ಟಸ್ವಾಮಿ ಗೌಡರು ಲೇಬರ್ ಸೆಲ್ ಅಧ್ಯಕ್ಷರ ಆದೇಶದ ಮೇರೆಗೆ ಅವರು ನನ್ನ ಇಲ್ಲಿ ನೇಮಕಗೊಂಡಿದ್ದಾರೆ ಉಸ್ತುವಾರಿಗಳಾಗಿ. ಕೋಲಾರ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರ ಬಂಧುಗಳಿಗೆ ನನ್ನ ಮೊದಲನೇ ಕಾರ್ಮಿಕ ವಿಭಾಗದಿಂದ ಕಾರ್ಮಿಕರ ವಿಭಾಗದಿಂದ ಅವರಿಗೆ ನನ್ನ ಮೊದಲನೇ ನಮಸ್ಕಾರಗಳು. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಈಗಾಗಲೇ ನಿಮಗೆ ತಿಳಿದಿರತಕ್ಕಂಥದ್ದು ಕೆ ವಿ ಗೌತಮ್ ಕ್ರಮ ಸಂಖ್ಯೆ ಒಂದು ನಮ್ಮ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಅಭ್ಯರ್ಥಿಯಾಗಿ ಅವರಾಗಲೇ ಸ್ಪರ್ಧೆ ಮಾಡಿದ್ದಾರೆ. ಈಗಾಗಲೇ ನಮ್ಮ ಯಲ್ಲಪ್ಪನವರು ಜಾಯಿಂಟ್ ಸೆಕ್ರೆಟರಿಗಳು ಹೇಳಿದ್ದಾರೆ. ಕೆ ವಿ ಗೌತಮ್ನವ್ರಿಗೆ ಈ ಸಲ ಕೋಲಾರದ ಜನತೆ ಅವರಿಗೆ ಹೆಚ್ಚಿನ ರೀತಿ ಮತ ನೀಡಿ ಅವರಿಗೆ ಜಯಶೀಲನಾಗಿ ಮಾಡಬೇಕು. ಯಾಕೆ ಅಂದರೆ ಅವರು ಅವರ ತಾಯಿಯವರು ಕೂಡ ಕೋಲಾರ ಕ್ಷೇತ್ರದವರು, ಒಂದು ತಾಲೂಕಿನವರಾಗಿದ್ದರು. ಅವರು ಯುವ ಕಾಂಗ್ರೆಸ್ ಮತ್ತು ಎನ್ ಎಸ್ ಯು, ಈಗ ಅವರು ಪ್ರಸ್ತುತ ಬೆಂಗಳೂರು ನಗರ ಕೇಂದ್ರದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಯುವ ನಾಯಕರು, ಪ್ರತಿಭಾವಂತರು. ಅವರು ಪೂರ್ವಿಕರಾಗಿ ಅವರ ತಂದೆ ಬೆಂಗಳೂರು ಮಹಾನಗರ ಪಾಲಿಕೆ ಸದಸ್ಯರು ಆಗಿದ್ದರು. ಆಮೇಲೆ ಬೆಂಗಳೂರು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಮಹಾಪೌರವರು ಕೂಡ ಆಗಿದ್ರು. ಅವರ ಕುಟುಂಬ ಮೂಲತಃ ಕಾಂಗ್ರೆಸ್ ನಲವತ್ತೈವತ್ತು ವರ್ಷಗಳಿಂದ ಕಾಂಗ್ರೆಸ್ಸಲ್ಲಿ ನಿರಂತರವಾಗಿ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ. ಅವ್ರ ಮಗ ಗೌತಮ್ ಆದವರು ಇವತ್ತು ಕೋಲಾರದಲ್ಲಿ ನಮ್ಮ ಎ I C C ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಹಾಗೂ ನಮ್ಮ ರಾಜ್ಯ ಕರ್ನಾಟಕ ಪ್ರದೇಶ ರಾಜ್ಯ ಡಿ ಕೆ ಶಿವಕುಮಾರ್ ಅವರ ಅಧ್ಯಕ್ಷರು ಹಾಗೂ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಇವರಿಗೆ ಬೆಂಬಲಿಸಿ ಲೋಕಸಭೆಗೆ ಸ್ಪರ್ಧೆ ಮಾಡೋಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಇವರು ಕ್ರಿಯಾಶೀಲ ವ್ಯಕ್ತಿ. ಕೋಲಾರ ಜಿಲ್ಲೆಗೆ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಹೊಂದಲಿಕ್ಕೆ ನಿಮಗೆಲ್ಲರಿಗೂ ಅನೇಕ ಸವಲತ್ತು ಸಿಗಲಿಕ್ಕೆ ಇವ್ರನ್ನ ಆಯ್ಕೆ ಮಾಡಬೇಕು. ಆದರೆ ಹಿಂದೆ ಇಪ್ಪತ್ತ ಎಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಇಪ್ಪತ್ತೇಳು ಜನನೂ ಬೇರೆ ಪಕ್ಷದವ್ರು ಗೆದ್ದಿದ್ರು. ಆದರೆ ನಮ್ಮ ಪಕ್ಷದಲ್ಲಿ ಏಕೈಕ ವ್ಯಕ್ತಿ ಡಿ ಕೆ ಸುರೇಶ್ ಅವರು ಬೆಂಗಳೂರು ಗ್ರಾಮಾಂತರದಿಂದ ಸ್ಪರ್ಧೆ ಮಾಡಿದರು. ಈ ಇಪ್ಪತ್ತೇಳು ಜನನೂ ಜನ ಮತ ಕೊಟ್ಟಿದ್ರು ನಮ್ಮ ರಾಜ್ಯದಲ್ಲಿ. ಆದರೆ ಒಬ್ಬ ವ್ಯಕ್ತಿಯೂ ಕೂಡ ಕೇಂದ್ರದಲ್ಲಿ ರಾಜ್ಯದ ಪರವಾಗಿ ಹೋರಾಟ ಮಾಡಿದ ದಿನಗಳೇ ಇಲ್ಲ. ಎಲ್ಲರೂ ಕೋಲೆ ಬಸ್ಗಳು ಒಂಥರ ಈಗಿನ ಪ್ರಧಾನಿ ಮುಂದೆ ಕೈ ಕಟ್ಕೊಂಡು ನಿಲ್ಲುವಂಥ ಸಂದರ್ಭ ಇದ್ರೂ ಕೂಡ ಕೇಳದೆ ಇರುವಂಥ ಮಟ್ಟಕ್ಕೆ ಹೋಗಿದ್ದು ಹೀನಾಯ ಸ್ಥಿತಿಯಲ್ಲಿದ್ದಾರೆ. ಈಗ ನಮ್ಮ ಗೌ ನಮ್ಮ ಗೌತಮ್ ಅವ್ರಿಗೆ ನೀವು ಗೆಲ್ಲಿಸಿದ್ದೆ ಅದರಲ್ಲಿ ನಮ್ಮ ರಾಜ್ಯಕ್ಕೆ ಅತ್ಯುನ್ನತ ಉಪಯೋಗ ಆಗುವಂಥ ಕೆಲಸಗಳಿಗೆ, ಕಾರ್ಯಗಳಿಗೆ ಅವರು ನಿರಂತರವಾಗಿ ಹೋರಾಟ ಮಾಡ್ತಾರೆ ಅಂತೇಳಿ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಸಿದ್ದರಾಮಯ್ಯನವರು, ಸಿ ಎಮ್ನವರು ಭರವಸೆ ಇಟ್ಟು ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ದಯವಿಟ್ಟು ಈ ಕ್ಷೇತ್ರದ ಅಭಿವೃದ್ಧಿಗೆ ಅವ್ರ ಕ್ರಮ ಸಂಖ್ಯೆ ಒಂದು ಅವ್ರ ಮತ ನೀಡಬೇಕು. ಹಿಂದಿನ ಸರ್ಕಾರದವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಕೋಮುವಾದಿಗಳು, ಗಲಭೆಗಳು, ಇದರಲ್ಲೇ ಕಾಲ ಕಳೆದು ಜಾತಿ ಭೇದ ಮಾಡಿದ್ದಾರೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಕಾಂಗ್ರೆಸ್ ಪಕ್ಷ ಇತ್ತೇ ವಿನಃ ಬೇರೆ ಪಕ್ಷಗಳು ಇರಲಿಲ್ಲ. ಆಗ ಜಾತ್ಯತೀತವಾಗಿ ನಾವು ಸ್ವಾತಂತ್ರ್ಯ ಪಡೆದಿದ್ದೀವಿ. ಇಲ್ಲಿ ಒಬ್ಬ ಕುಟುಂಬದ ಪ್ರತಿಷ್ಠೆಗೋಸ್ಕರ ಸಮ್ಮಿಶ್ರ ಸರ್ಕಾರ ಆಗಲಿ ಇನ್ನೊಂದಾಗಲಿ ನಮ್ಮ ಜೊತೆ ಇದ್ದಂಥವ್ರು ಸೆಕ್ಯುಲರ್ ಪಾರ್ಟಿ ಅಂತ ಹೇಳಿದವರು ಇವತ್ತು ಬೇರೆ ಪಕ್ಷಕ್ಕೆ ಹೋಗಿ ಸೇರಿಕೊಂಡು ಅದನ್ನು ಪ್ರಯೋಜನ ಪಡೆಯಕ್ಕೆ ಹೋಗ್ತಾಯಿದ್ದಾರೆ. ನಮ್ಮದು ಸರ್ಕಾರ ಕೇಂದ್ರದಲ್ಲಿ ಬಂದರೆ ಕಾರ್ಮಿಕರಿಗಾಗಲಿ ನಮ್ಮ ರಾಜ್ಯಕ್ಕಾಗಲಿ ಹೆಚ್ಚಿನ ರೀತಿ ಸೌಲಭ್ಯ ಸಿಗುತ್ತೆ. ಇದರಿಂದ ಎಂ ಪಿ ಲೋಕಸಭೆಯಲ್ಲಿ ಮಹತ್ವವಾದ ನಿರ್ಣಯ, ನಿಮ್ಮ ಹಕ್ಕನ್ನು ನಮ್ಮ ನಿಮ್ಮ ಮತವನ್ನು ಚಲಾಯಿಸಿದ್ದೆ ಆದಲ್ಲಿ ಕೇಂದ್ರದಿಂದ ಎಲ್ಲ ಸೌಲಭ್ಯಗಳು ಸಿಗುವಂಥ ಕೆಲಸಗಳು ಮಾಡ್ಬೋದು. ಇವರು ಏನು ಮಾಡ್ಕೊಂಡ್ಬಂದಿದ್ದಾರೆ ಅಂದರೆ ಜಾತಿ ಭೇದ ಮಾಡ್ತಿದ್ದಾರೆ. ಹಿಂದೂ ಮುಸ್ಲಿಂ ಗಲಭೆ ಬರ್ತಾರೆ, ಲವ್ ಜಿಹಾದ್ ಅಂತಾರೆ, ಜಿಹಾದ್ ಅಂತಾರೆ, ಹಲಾಲ್ ಅಂತಾರೆ, ಜೆಟ್ ಕಟ್ ಅಂತಾರೆ. ಆದರೆ ನಾವು ಮಾಡಿದಂಥ ಕೆಲಸ ನುಡಿದಂತೆ ನಡೆದಂಥ ಸರ್ಕಾರ. ನಾವೇನು ಒಂಬತ್ತು ತಿಂಗಳ ಹಿಂದೆ ನಮ್ಮ ಸರ್ಕಾರಕ್ಕೆ ನೀವು ಬಹುಮತ ಕೊಟ್ಟರೆ ಕಾಂಗ್ರೆಸ್ ಪಕ್ಷಕ್ಕೆ ನೂರ ಮೂವತ್ತೈದು ಮೂವತ್ತಾರು ಜನ ಬಂದರು. ನಾವು ನುಡಿದಂತೆ ನಡೆದ್ವಿ. ಉಚಿತವಾಗಿ ಅನ್ನಭಾಗ್ಯ, ಗೃಹಲಕ್ಷ್ಮಿ, ಉಚಿತ ಯುವ ನಿಧಿ, ಉಚಿತ ಯೂನಿಟ್ ಇನ್ನೂರು ಯೂನಿಟು ಮತ್ತು ಉಚಿತ ಬಸ್ ಸಂಚಾರಕ್ಕೆ ಮಹಿಳೆಯರಿಗೆ ಅನುಕೂಲ ಮಾಡಿಕೊಟ್ಟಿದ್ವಿ. ನಾವು ಏನು ಹೇಳಿದ್ವಿ ಪ್ರಣಾಳಿಕೆಯಲ್ಲಿ ಅದೆಲ್ಲ ಮಾಡಿಕೊಟ್ಟಿದ್ದೀವಿ. ಮಹಿಳೆಯರಿಗೂ ಅನುಕೂಲ ಮಾಡಿಕೊಟ್ಟಿದ್ವಿ, ಕಾರ್ಮಿಕರಿಗೂ ಅನುಕೂಲ ಮಾಡಿಕೊಟ್ಟಿದ್ವಿ. ಇನ್ನು ಮುಂದಿನ ಸೌಕರ್ಯಗಳು ಬೇಕು ಅಂತಂದರೆ ನಮ್ಗಾಗಲೇ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಈ ಇದ್ರ ಜೊತೆಗೆ ಇನ್ನೊಂದು ಸೌಲಭ್ಯ ಕೊಟ್ಟಿದೆ. ನಮ್ಮ ಎಂ ಪಿನ ಗೆಲ್ಲಿಸದೆ ಆದಂತಲ್ಲಿ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದರೆ ಈ ಎಲ್ಲ ಸೌಲಭ್ಯಗಳನ್ನು ಇನ್ನು ಹೆಚ್ಚಿನ ರೀತಿ ಸಿಗುತ್ತೆ. ಒಂದು ಲಕ್ಷ ವೇತನ ಪ್ರತಿಯೊಬ್ಬ ವಿದ್ಯಾವಂತ ಯುವಕರಿಗೆ ಮೊದಲ ಉದ್ಯೋಗ ಕೊಡ್ತಾರೆ. ಪ್ರತಿ ವರ್ಷ ಒಂದು ಲಕ್ಷ ಪ್ರತಿ ಬಡ ಕುಟುಂಬದ ಒಬ್ಬ ಮಹಿಳೆಗೆ ಸಲ್ಲುತ್ತೆ. ಸಾಲ ಮನ್ನಾ, ದಿನಕ್ಕೆ ಕಾರ್ಮಿಕರಿಗೆ ನಾನ್ನೂರು ರೂಪಾಯಿ ನಿಗದಿ, ಜಾತಿ ಗಣತಿ, ಶ್ರಮಿಕ ನ್ಯಾಯ, ಇವೆಲ್ಲವನ್ನು ಈಗಾಗಲೇ ಕೇಂದ್ರ ಸರ್ಕಾರ ನಮ್ಮ ಕೇಂದ್ರದಲ್ಲಿ ನಮ್ಮ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಬೆಂಬಲಿಸಿದ್ದೆ ಅದರಂತೆ ಪ್ರತಿಯೊಂದು ಸೌಲಭ್ಯಗಳು ದೊರಕುತ್ತೆ. ದಯವಿಟ್ಟು ನೀವು ನಮ್ಮ ಎಲ್ಲ ಐದು ಗ್ಯಾರಂಟಿಗಳ ಸೌಲಭ್ಯವನ್ನು ಪಡೆದಿದ್ದೀರಿ. ನಾವು ನುಡಿದಂತೆ ನಡೆದಂಥ ಸರ್ಕಾರ ಸಿದ್ದರಾಮಯ್ಯನವರು ಅನ್ನದಾತ, ಬಡವರ ಅನ್ನ ಬಡತನ ನೀಗಿಸುವಂಥ ಕೆಲಸವನ್ನು ಕೈಗೊಂಡಿದ್ದಾರೆ. ವಿದ್ಯುತ್ ಇನ್ನೂರು ಯೂನಿಟ್ ಕೊಡ್ತಿದ್ದಾರೆ. ಪ್ರತಿ ತಿಂಗಳಿಗೆ ಒಂದು ಬಡ ಕುಟುಂಬಕ್ಕೆ ಎಂಟು ಏಳುವರೆಯಿಂದ ಎಂಟು ಸಾವಿರವರೆಗೂ ಈಗಾಗಲೇ ತಲುಪ್ತಾ ಇದೆ. ಮುಂದಿನ ದಿನಗಳಲ್ಲೂ ಸಹಿತ ಅವರಿಗೆ ಹೆಚ್ಚಿನ ರೀತಿ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಸರ್ಕಾರ ಬಂದರೆ ಅವರಿಗೆ ಮಹಾಲಕ್ಷ್ಮಿ ಯೋಜನೆ ಅಂತ ವರ್ಷಕ್ಕೆ ಒಂದು ಲಕ್ಷ ಇದ್ರ ಜೊತೆಗೆ ಕೊಡ್ತಾರೆ. ನಾವು ಏನೇ ಸರ್ಕಾರ ಕೇಂದ್ರದಲ್ಲಿ ಯಾವುದೇ ಕಾರಣಕ್ಕೂ ರಾಜ್ಯದಲ್ಲಂತೆ ಕೊಟ್ಟಂಥ ಐದು ಗ್ಯಾರಂಟಿಗಳನ್ನ ಯಾವ ಕಾರಣಕ್ಕೂ ನಾವು ನಿಲ್ಲಿಸೋದಿಲ್ಲ ಅಂತ ಆಗಲೇ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ನಮ್ಮ ಅಧ್ಯಕ್ಷರು ಕೂಡ ಪಾರ್ಟಿ ಡಿ ಕೆ ಸಿದ್ದರಾಮ ಶಿವಕುಮಾರ್ ಅವರು ಹೇಳಿದ್ದಾರೆ. ದಯವಿಟ್ಟು ಕೋಲಾರದ ಜನತೆ ನಮ್ಮ ಯುವ ನಾಯಕ ಗೌತಮ್ ಅವರಿಗೆ ಬೆಂಬಲಿಸಬೇಕಾಗಿ ಇಡೀ ಕಾರ್ಮಿಕರು ಮತ್ತು ಪ್ರಜಾಪ್ರತಿನಿಧಿಗಳು, ಮತದಾರ ಬಂಧುಗಳಲ್ಲಿ ನಾನು ವಿನಮ್ರತೆಯಿಂದ ಕೇಳ್ಕೊತಾ ಇದ್ದೀನಿ.
ಕೋಲಾರ ಲೋಕಸಭಾ ಮಹಾಜನತೆಗೆ ಬೆಂಗಳೂರು ಕೇಂದ್ರ ಜಿಲ್ಲಾ ಅಧ್ಯಕ್ಷನಾದ ಕಾರ್ತಿಕ್ನಿಂದ ನಮಸ್ಕಾರಗಳು. ನಾನು ಕೋಲಾರ ಜಿಲ್ಲೆಗೆ ಕೆ ಬಿ ಗೌತಮ್ ಕ್ರಮ ಸಂಖ್ಯೆ ಒಂದು ಅವರಿಗೆ ಮತಯಾಚನೆ ಮಾಡಲು ಬಂದಿದ್ದೀನಿ. ನಮ್ಮ ಗೌತಮ್ ಅವರು ಇವಾಗ ನಮ್ಮ ಬೆಂಗಳೂರು ಕೇಂದ್ರ ಜಿಲ್ಲಾಧ್ಯಕ್ಷರು ಅವರಿಗೆ ಇವಾಗ ಕೋಲಾರ ಲೋಕಸಭಾ ಟಿಕೆಟ್ ಕೊಟ್ಟು ನಮ್ಮ ಸ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರಾಗಿರಲಿ, ಸಿದ್ದರಾಮಯ್ಯನವರಾಗಿರಲಿ, ರಾಹುಲ್ ಗಾಂಧಿ ಅವರಾಗಿರಲಿ, ಇವ್ರ ಮೇಲೆ ಒಂದು ಭರವಸೆ ಇಟ್ಟು ಕೊಟ್ಟಿದ್ದಾರೆ ಯುವಕರು. ಆಮೇಲೆ ಇಡೀ ನಮ್ಮ ಭಾರತದ ಅಷ್ಟು ಪಕ್ಷಗಳಲ್ಲಿ ನೋಡಿದ್ರೆ ಕೊಟ್ಟ ಮಾತನ್ನು ಉಳಿಸ್ಕೊಳೋ ಅಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಎರಡು ಸಾವಿರದ ಹದಿಮೂರಲ್ಲೂ ಸಿದ್ದರಾಮಯ್ಯನವರು ಕೊಟ್ಟಿದ್ದ ಅಷ್ಟು ಗ್ಯಾರಂಟಿಗಳನ್ನ ಮಾಡಿದ್ರು. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಕೊಟ್ಟಿದ್ದನ್ನು ಒಂಬತ್ತು ತಿಂಗಳಲ್ಲಿ ಈಡೇರಿಸಿದ್ದಾರೆ. ಇವಾಗ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಸರ್ಕಾರ ಬಂದಲ್ಲಿ ಮಹಾಲಕ್ಷ್ಮಿ, ರೈತರಿಗೆ ನ್ಯಾಯ, ಶ್ರಮಿಕರಿಗೆ ನ್ಯಾಯ, ಯುವ ನ್ಯಾಯ, S C S T O B ಸಿಗಳಿಗೆ ಆಗುವಂಥ ಮೀಸಲಾತಿಗಳು ಹೆಚ್ಚಿಸುವ ಹೆಚ್ಚಿಸುವಂಥದ್ದು ಇದೆ. ಇವಾಗ ನೀವು ನೋಡ್ತಿದ್ದೀರ ಉತ್ತರ ಭಾರತದಲ್ಲಿ ರೈತರಿಗೆ ಯಾವ ಥರ ಅನ್ಯಾಯ ಆಗ್ತಿದೆ ಅಂತ. ಈ ರೈತರಿಗೆ ಅನ್ಯಾಯ ತಪ್ಪಿಸಲು ಇದು ಇವತ್ತು ಉತ್ತರ ಭಾರತಕ್ಕಾಗಿದೆ, ನಾಳೆ ದಕ್ಷಿಣ ಭಾರತಕ್ಕೂ ಆಗಿದೆ. ಈ ನ್ಯಾಯ ನಾವು ದೊರಕಿಸ್ಕೊಡ್ಬೇಕು ರೈತರಿಗೆ, ಶ್ರಮಿಕರಿಗೆ, ಕಾರ್ಮಿಕರಿಗೆ, ಮಹಿಳೆಯರಿಗೆ ಅಂದಲ್ಲಿ ಕಾಂಗ್ರೆಸ್ಗೆ ಓಟ್ ಹಾಕಬೇಕು. ಕೋಲಾರ ಜನತೆ ಕೆ ವಿ ಗೌತಮ್ ಅವ್ರಿಗೆ ಮತವನ್ನು ಹಾಕಿ ಅವ್ರನ್ನ ಆಶೀರ್ವದಿಸಿ ಈ ಬಾರಿ ಅವ್ರನ್ನ ಎಂ ಪಿ ಮಾಡಿ ಕಳಿಸ್ಕೊಡ್ಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.
ಇವತ್ತು ನಮ್ಮ Mulbagal ತಾಲೂಕಿಗೆ ರಾಜ್ಯ ಮಟ್ಟದಿಂದ ನಮ್ಮ ಕೆ ಪಿ ಸಿ ಸಿ ಕಾರ್ಮಿಕ ವಿಭಾಗದ ನಾಯಕರು ಆಗಮಿಸಿದ್ದಾರೆ. ಅವರ ಸಹಕಾರ ನಮಗೂ ತುಂಬ ಕೊಟ್ಟಿದ್ದಾರೆ. ಮತ್ತು ಈ ಭಾಗದ ಎಲ್ಲ ನಾಯಕರು ನಮ್ಮ ಆದಿನಾರಾಯಣನಾಗಲಿ, ಕೊತ್ತೂರು ಮಂಜಣ್ಣ ಆಗಲಿ, ನೀಲಕಂಠೇಗೌಡ ಆಗಲಿ ತುಂಬ ಸಹಕಾರ ಕೊಡ್ತಾ ಇದ್ದಾರೆ ನಮ್ಮ ಕೆ ಪಿ ಸಿ ಸಿ ಕಾರ್ಮಿಕ ವಿಭಾಗಕ್ಕೆ. ನಾವು ಅದೇ ಥರ ಈಗ ನಮ್ಮ ತಾಲೂಕಾದ್ಯಂತ ಎಲ್ಲ ಕೆ ಪಿ ಸಿ ಸಿ ಕಾರ್ಮಿಕ ವಿಭಾಗದ ಎಲ್ಲ ಪದಾಧಿಕಾರಿಗಳು ತಿಳಿಸಿದ್ದೀವಿ, ಕೆ ವಿ ಗೌತಮ್ ಅವ್ರನ್ನ ನಾವು ಗೆಲ್ಸ್ಕೊಂಡ್ಬರ್ಬೇಕು, ಮತಯಾಚನೆ ಮಾಡಬೇಕು, ಕಾಂಗ್ರೆಸ್ ಪಕ್ಷವನ್ನು ಬಲಿಷ್ಠ ಮಾಡಬೇಕು. ಇದರ ಜವಾಬ್ದಾರಿಯನ್ನು ನಮ್ಗೆ ವಹಿಸಿದ್ದಾರೆ ಇವರು, ನಮ್ಮ ರಾಜ್ಯದ ನಾಯಕರು. ಅವ್ರಿಗೊಂದು ಅಭಿನಂದನೆ ತಿಳಿಸ್ತಾ ಇದ್ದೀವಿ ಸರ್ ನಾವು.
ಎಲ್ಲರಿಗೂ ನಮಸ್ಕಾರ. ಕೋಲಾರ ಕೋಲಾರ ಲೋಕಸಭಾ ಕ್ಷೇತ್ರದ ಈ ಎಲ್ಲ ಈ ಕ್ಷೇತ್ರಗಳಲ್ಲಿ ನಮ್ಮ ರಾಜ್ಯದ ಉಪಾಧ್ಯಕ್ಷರಾದ ಕೆ ಜಿ ಮೋಹನ್ ಅವರು ಎಲ್ಲ ಕ್ಷೇತ್ರಗಳಿಗೂ ಹೋಗಿ ಮತಯಾಚನೆ ಮಾಡಿ ಹಾಗೂ ನಮ್ಮ ಜಂಟಿ ಕಾರ್ಯ ಕಾರ್ಯದರ್ಶಿಗಳಾದ ಯಲ್ಲಪ್ಪನವರು, ನಮ್ಮ ಕಾರ್ತಿಕ್ ಎನ್ ಸರ್ ಅವರು ಎಲ್ಲ ಬಂದಿದ್ದಾರೆ. ಅವರೆಲ್ಲ ಧನ್ಯವಾದಗಳು. ನಮಸ್ಕಾರ.
ಮತ ದೇಶಕ್ಕೆ ಹಿತ. ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಕೆ ವಿ ಗೌತಮ್ ಅವರು ಸಂಸದರಾಗ್ತಾರೆ. ನಮ್ಮ ಇದರಲ್ಲಿ ದೇಶದಲ್ಲಿ ಪ್ರಧಾನಿಯಾಗಿ ನಮ್ಮ ರಾಹುಲ್ ಗಾಂಧಿ ಅವರು ಬರ್ತಾರೆ. ನಡೆದಂತೆ ನುಡಿದಂತೆ ನಡೆದ ಸರ್ಕಾರ ನಮ್ಮದು. ನಮ್ಮ ಸರ್ಕಾರನೇ ನಮ್ಮ ನಮ್ಮ ಬೆನ್ನಿಂದ ನಿಂತ್ಕೊಳ್ಳುತ್ತೆ, ನಮ್ಮಂಥ ಕಾರ್ಮಿಕರನ್ನು ನಡೆಸ್ಕೊಂಡು ಹೋಗುತ್ತೆ ಅಂತ ನಾವು ಹೇಳ್ತಾ ಇದ್ದೀವಿ.